ನೀವು ಭಾರತದಲ್ಲಿ ವಾಸಿಸುತ್ತಿದ್ದರೆ ನಿಮ್ಮ ದಿನದ ಯಾವುದಾದರೂ ಒಂದು ಹಂತದಲ್ಲಿ ನೀವು ಟಾಟಾ ಗ್ರೂಪ್ ಆಫ್ ಕಂಪನಿಗಳ ಯಾವುದಾದರೂ ಉತ್ಪನ್ನವನ್ನು ನೋಡಿರಲೇಬೇಕು. ರಸ್ತೆಗಳಲ್ಲಿ ಓಡುವ ವಾಹನಗಳನ್ನು ನೋಡಿದರೆ ಅಲ್ಲಿ ಟಾಟಾ ಮೋಟಾರ್ಸ್ ಅನ್ನು ನೋಡುತ್ತೀರಿ. ನೀವು ಗಾಳಿಯಲ್ಲಿ ಹಾರುವ ವಿಮಾನಗಳನ್ನು ನೋಡಿದರೆ ನೀವು ಏರ್ ಇಂಡಿಯಾವನ್ನು ನೋಡುತ್ತೀರಿ ಮತ್ತು ಇಲ್ಲಿನ ಐಕಾನಿಕ್ ತಾಜ್ ಹೋಟೆಲ್ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ. ಇದು ಟಾಟಾ ಗ್ರೂಪ್ ಒಡೆತನದಲ್ಲಿದೆ. ಅಧಿಕಾರದಿಂದ ಫ್ಯಾಷನ್ವರೆಗೆ ಮತ್ತು ಚಹಾದಿಂದ ಉಪ್ಪಿನವರೆಗೆ ಟಾಟಾ ಗ್ರೂಪ್ ಆಫ್ ಕಂಪನಿಗಳು ಎಲ್ಲೆಡೆ ಆಳ್ವಿಕೆ ನಡೆಸುತ್ತವೆ. ಟಾಟಾ ಗ್ರೂಪ್ ಅಡಿಯಲ್ಲಿ ಬರುವ ಇಡೀ ಭಾರತದಲ್ಲಿ ನೂರಕ್ಕೂ ಹೆಚ್ಚು ಸಣ್ಣ ಮತ್ತು ದೊಡ್ಡ ಕಂಪನಿಗಳಿವೆ. ಈಗ ಇಲ್ಲಿ ಈ ಎಲ್ಲಾ ಫಲಿತಾಂಶವು ratan tata ಅವರ ಧೈರ್ಯ ಮತ್ತು ದೃಷ್ಟಿಕೋನದಿಂದ ಬಂದಿದೆ ಎಂದು ನೀವು ಯೋಚಿಸುತ್ತಿರಬೇಕು. ಹೌದು, ಅವರ ಕೊಡುಗೆ ಖಂಡಿತವಾಗಿಯೂ ಇದೆ. ಆದರೆ ನಾವು ಇಂದು ನೋಡುತ್ತಿರುವ ಈ ಸಾಮ್ರಾಜ್ಯದ ಮೂಲ ಕೊಂಡಿಗಳನ್ನು ಹುಡುಕುತ್ತಾ ಹೊರಟಾಗ ನೂರೈವತ್ತು ವರ್ಷಗಳ ಹಿಂದೆ ಚಲಿಸುತ್ತೇವೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಈ ಕಥೆಯನ್ನು ತೆರೆಯುತ್ತೇವೆ ಮತ್ತು ಒಬ್ಬ ತತ್ವಜ್ಞಾನಿ ತನ್ನ ಕನಸುಗಳನ್ನು ಹೇಗೆ ನನಸಾಗಿಸಿದನು ಮತ್ತು ಟಾಟಾ ಗ್ರೂಪ್ ಅನ್ನು ಜಾಗತಿಕ ಶಕ್ತಿ ಕೇಂದ್ರವನ್ನಾಗಿ ಮಾಡಿದ್ದು ಹೇಗೆ ಎಂಬುದನ್ನು ತಿಳಿಯೋಣ. ರೋಚಕ ಮಿಸ್ಟರಿ ಸ್ಟೋರಿಗಳು, ಕುತೂಹಲದ ವೈಜ್ಞಾನಿಕ ರಹಸ್ಯಗಳು, ಅಜ್ಞಾತ ಜಗತ್ತಿನ ಗೂಢಚರಿತ್ರೆಗಳು, ನಿಜ ಜೀವನದ ವಾಸ್ತವ ಕಥೆಗಳು. Tharka three sixty ಈ ಹೊಸ ಆವೃತ್ತಿಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮುಂದುವರಿಸುತ್ತಾ ಟಾಟಾ ಗ್ರೂಪಿನ ಉತ್ಪನ್ನಗಳ ಅಭಿಮಾನಿಗಳು ನೂರೈವತ್ತಕ್ಕೂ ಹೆಚ್ಚು ದೇಶಗಳಲ್ಲಿದ್ದಾರೆ. ಟಾಟಾ ಗ್ರೂಪ್ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ತನ್ನ ಕಾರ್ಯಾಚರಣೆಯನ್ನು ನಿರ್ವಹಿಸುತ್ತಾ ರಫ್ತು ಮಾಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂದಾಜಿನ ಪ್ರಕಾರ ಟಾಟಾ ಗ್ರೂಪ್ನ ಬಂಡವಾಳವು ನಾನೂರ ಮೂರು ಬಿಲಿಯನ್ ಡಾಲರ್ಗಳಾಗುತ್ತದೆ. ಇದು ಭಾರತೀಯ ಕರೆನ್ಸಿಯಲ್ಲಿ ಮೂವತ್ಮೂರು ಸಾವಿರದ ಐನೂರು ಬಿಲಿಯನ್ಗಳಾಗುತ್ತದೆ. ಇದು ವಾಹನಗಳು ಅಥವಾ ಆಭರಣಗಳು, ಉಪ್ಪು ಅಥವಾ ಎಲೆಗಳು, ವಿಮಾನಯಾನ ಉದ್ಯಮದಿಂದ ರಿಯಲ್ ಎಸ್ಟೇಟ್ ಸೇವೆಯವರೆಗೆ ಟಾಟಾ ಗ್ರೂಪ್ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಉತ್ಪನ್ನಗಳು ಅಥವಾ ಸೇವೆಗಳಲ್ಲಿ ತನ್ನ ಪಾದಗಳನ್ನು ಹೊಂದಿದೆ.
ಈ ಯಶಸ್ಸಿನ ಪ್ರಯಾಣವನ್ನು ಸುರುವಿಟ್ಟವರು ratan tata ಅವರ ಅಜ್ಜ ಆಗಿರಲಿಲ್ಲ, ಆದರೆ ಅವರ ಮುತ್ತಜ್ಜ ಜಮಶೇದ್ ಜಿ ಟಾಟಾ ಆಗಿದ್ದರು. ನೂರೈವತ್ತಾರು ವರ್ಷಗಳ ಹಿಂದೆ ಕೇವಲ ಇಪ್ಪತ್ತೊಂದು ಸಾವಿರ ರೂಪಾಯಿ ಮೂಲಕ ಪ್ರಾರಂಭಿಸಿದರು. ಜಮ್ಶೇದ್ಜಿ ತಮ್ಮ ತಂದೆಯೊಂದಿಗೆ ಜೊತೆ ಸೇರಿ ಕಾಟನ್ ವ್ಯಾಪಾರ ಮಾಡುತ್ತಿದ್ದರು. ಸಾವಿರದ ಎಂಟುನೂರ ಅರವತ್ತ ಎಂಟರಲ್ಲಿ ಅವರು ತಮ್ಮದೇ ಆದ ವ್ಯಾಪಾರ ಕಂಪನಿಯ ಅಡಿಪಾಯವನ್ನು ಹಾಕಿದರು. ಅವರು ಮಾರಾಟ ಮಾಡುತ್ತಿದ್ದ ಹತ್ತಿಯನ್ನು ಹೆಚ್ಚಾಗಿ ರಫ್ತು ಮಾಡಲಾಗುತ್ತಿತ್ತು ಮತ್ತು ಅದರಲ್ಲಿ ಕೆಲವನ್ನು ಜವಳಿ ಗಿರಣಿಗಳು ಖರೀದಿಸಿ ಬಟ್ಟೆಯ ರೂಪದಲ್ಲಿ ಮಾರಾಟ ಮಾಡಲಾಗುತ್ತಿತ್ತು. ಈ ರೀತಿಯಾಗಿ ಜಮ್ಶೇದಜಿ ಅವರಿಗೆ ಹತ್ತಿ ಮಾರಾಟ ಮಾಡುವುದರ ಜೊತೆಗೆ ಜವಳಿ ಗಿರಣಿಯನ್ನು ಕೂಡ ಸ್ಥಾಪಿಸಬೇಕು ಎಂಬ ಕಲ್ಪನೆ ಬಂದಿತು. ಆದರೆ ಗಿರಣಿಯನ್ನು ಸ್ಥಾಪಿಸಲು ಸಾಕಷ್ಟು ಹೂಡಿಕೆಯ ಅಗತ್ಯವಿರುತ್ತದೆ ಮತ್ತು ಹೊಸ ವ್ಯವಹಾರದಲ್ಲಿ ಇಷ್ಟೊಂದು ಹಣವನ್ನು ಹೂಡಿಕೆ ಮಾಡುವುದು ತುಂಬಾ ಅಪಾಯಕಾರಿಯಾಗಿತ್ತು. ಆ ಸಮಯದಲ್ಲಿ ಚಿಂಚ್ಪೋಕ್ಲಿಯಲ್ಲಿರುವ ಒಂದು ಎಣ್ಣೆ ಗಿರಣಿ ಭಾರೀ ನಷ್ಟವನ್ನು ಅನುಭವಿಸುತ್ತಿತ್ತು ಮತ್ತು ಅಲ್ಟಿಮೇಟ್ಲಿ ಇದು ಬ್ಯಾಂಕ್ ಕರಪ್ಟ್ ಆಗಿ ಕುಸಿದುಬಿತ್ತು. ತಕ್ಷಣವೇ ಅವರು ಈ ಎಣ್ಣೆ ಗಿರಣಿಯನ್ನು ಅಗ್ಗದ ಬೆಲೆಗೆ ಖರೀದಿಸಿದರು. ನಂತರ ಅವರು ಅದನ್ನು ಹತ್ತಿ ಗಿರಣಿಯನ್ನಾಗಿ ಪರಿವರ್ತಿಸಿ ಅದನ್ನು ನಡೆಸಲು ಪ್ರಾರಂಭಿಸಿದರು. ಆ ಗಿರಣಿಗೆ ಅಲೆಕ್ಸಾಂಡ್ರಾ ಎಂದು ಹೆಸರಿಸಲಾಯಿತು. ಎರಡು ವರ್ಷಗಳ ನಂತರ ಅವರು ನಷ್ಟದಲ್ಲಿ ನಷ್ಟ ಅನುಭವಿಸುತ್ತಿದ್ದ ಗಿರಣಿಯನ್ನು ಲಾಭದಲ್ಲಿ ಮಾರಿ ಹೊಸ ಉತ್ಪಾದನಾ ಘಟಕವನ್ನು ನಿರ್ಮಿಸಲು ಸಾಕಷ್ಟು ಹಣವನ್ನು ಸಂಗ್ರಹಿಸಿದರು.
ಆ ಸಮಯದಲ್ಲಿ ಬಾಂಬೆ ಹತ್ತಿ ಮಾರುಕಟ್ಟೆಯ ಕೇಂದ್ರವಾಗಿತ್ತು. ಇದನ್ನು ಭಾರತದ ಕಾಟನ್ ಒಪೋಲಿಸ್ ಎಂದೂ ಕರೆಯಲಾಗುತ್ತಿತ್ತು. ಜಮ್ಶೇದ್ ಜಿ ಸ್ವತಃ ಬಾಂಬೆಗೆ ಸೇರಿದವರಾಗಿದ್ದರು. ಆದರೆ ಇದರ ಹೊರತಾಗಿಯೂ ಅವರು ಬಾಂಬೆಯಿಂದ ಏಳುನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ನಾಗ್ಪುರದಲ್ಲಿ ತಮ್ಮ ಹೊಸ ಹತ್ತಿ ಗಿರಣಿಯನ್ನು ಸ್ಥಾಪಿಸಿದರು.
ಈ ಹೊಸ ಗಿರಣಿಗೆ ಎಂಪ್ರೆಸ್ ಮಿಲ್ ಎಂದು ಹೆಸರಿಸಲಾಯಿತು. ಅದರ ಮೇಲೆ ಬಾಂಬೆಯ ಜನರು ಈ ಹತ್ತಿ ಮಾರುಕಟ್ಟೆಯಿಂದ ಇಷ್ಟು ದೂರದಲ್ಲಿ ಗಿರಣಿಯನ್ನು ನಿರ್ಮಿಸಿದ್ದಕ್ಕಾಗಿ ಅವರನ್ನು ಬಹಳಷ್ಟು ನಿಂದಿಸಿದರು. ಬಾಂಬೆ ಹತ್ತಿ ಮಾರುಕಟ್ಟೆಯ ಕೇಂದ್ರವಾಗಿದ್ದಾಗ ಜಮ್ಶೇದ್ ಜಿ ನಾಗ್ಪುರದಲ್ಲಿ ಗಿರಣಿಯನ್ನು ಏಕೆ ಸ್ಥಾಪಿಸಿದರು ಎಂದು ಯಾರಿಗೂ ಅರ್ಥವಾಗಲಿಲ್ಲ. ಆದರೆ ಜಮ್ಶೇದ್ ಜಿ ಅವರ ಈ ನಿರ್ಧಾರವು ತುಂಬಾ ಉತ್ತಮವಾಗಿದೆ ಎಂದು ಕಾಲವು ಸಾಬೀತುಪಡಿಸಿತು. ಮೊದಲನೆಯದಾಗಿ, ಕಚ್ಚಾ ವಸ್ತು ಅಂದರೆ ಹತ್ತಿ ಬೆಳೆಗಳು ಹೆಚ್ಚಾಗಿ ನಾಗ್ಪುರದ ಬಳಿ ಇದ್ದವು. ಇದರಿಂದಾಗಿ ಅವರಿಗೆ ಕಚ್ಚಾ ವಸ್ತುಗಳ ಪೂರೈಕೆಯ ಯಾವುದೇ ಸಮಸ್ಯೆ ಇರಲಿಲ್ಲ. ಎರಡನೆಯ ಕಾರಣವೆಂದರೆ ಬಟ್ಟೆ ತಯಾರಿಸಲು ಹತ್ತಿಗೆ ನೀರು ಸರಬರಾಜು ಬೇಕು. ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಸಾಕಷ್ಟು ನೀರು ಬೇಕಾಗುತ್ತದೆ ಮತ್ತು ನಾಗ್ಪುರದಲ್ಲಿ ಅನೇಕ ನದಿಗಳು ಮತ್ತು ಸರೋವರಗಳಿರುವುದರಿಂದ ನೀರು ಸರಬರಾಜು ಸಮಸ್ಯೆಯಾಗಿರಲಿಲ್ಲ. ಮೂರನೆಯ ಕಾರಣವೆಂದರೆ ಕಾರ್ಮಿಕರ ಲಭ್ಯತೆ. ಏಕೆಂದರೆ ಬಾಂಬೆಯಂತಹ ನಗರಗಳಲ್ಲಿ ಕಾರ್ಮಿಕರ ಬೇಡಿಕೆ ಹೆಚ್ಚಾಗಿತ್ತು ಮತ್ತು ಇದರಿಂದಾಗಿ ಆಗಾಗ್ಗೆ ಕಾರ್ಮಿಕರ ಕೊರತೆ ಇರುತ್ತಿತ್ತು ಮತ್ತು ನಗರದಲ್ಲಿ ಕಾರ್ಮಿಕರ ಹೆಚ್ಚಿನ ವೆಚ್ಚದಿಂದಾಗಿ ಅವರ ದರಗಳು ಸಹ ಹೆಚ್ಚಿದ್ದವು. ಆದರೆ ನಾಗ್ಪುರದಲ್ಲಿ ಹೆಚ್ಚಿನ ನಿರುದ್ಯೋಗದಿಂದಾಗಿ ದರಗಳು ತುಂಬಾ ಕಡಿಮೆ ಮತ್ತು ಲಭ್ಯತೆ ಹೆಚ್ಚಿತು. ಈಗ ಈ ಪ್ರದೇಶದಲ್ಲಿ ಮೊದಲು ಹತ್ತಿ ಗಿರಣಿ ಇರಲಿಲ್ಲವಾದ್ದರಿಂದ ಅಲ್ಲಿನ ಕಾರ್ಮಿಕರಿಗೆ ತರಬೇತಿ ನೀಡಲಾಗಿಲ್ಲ ಮತ್ತು ಅವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿತ್ತು. ಕಾರ್ಮಿಕರು ಕೆಲಸದ ಬಗ್ಗೆ ಹೆಚ್ಚು ಗಮನ ಹರಿಸುವುದಿಲ್ಲ ಮತ್ತು ಕ್ಷುಲ್ಲಕ ವಿಷಯಗಳಿಗೆ ರಜೆ ತೆಗೆದುಕೊಳ್ಳುತ್ತಾರೆ ಎಂದು ಜಮ್ಶೇದ್ ಜಿ ನೋಡಿದರು ಮತ್ತು ಹೆಚ್ಚಿನ ದಿನಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರು ರಜೆಯಲ್ಲಿದ್ದರು. ಇದು ಜಮ್ಶೇದ್ ಜಿ ಟಾಟಾ ಅವರನ್ನು ತುಂಬಾ ತೊಂದರೆಗೊಳಿಸುತ್ತಿತ್ತು. ಆದರೆ ಈ ಸಮಸ್ಯೆಯನ್ನು ಪರಿಹರಿಸಲು ಅವರು ನೂರೈವತ್ತು ವರ್ಷಗಳ ಹಿಂದೆ ಒಂದು ವಿಧಾನವನ್ನು ಅಳವಡಿಸಿಕೊಂಡರು. ಇದು ಇಂದಿನ ಆಧುನಿಕ ಯುಗದಲ್ಲಿಯೂ ಸಹ ಊಹಿಸಲು ಕಷ್ಟಕರವೆಂದು ತೋರುತ್ತದೆ. ಕಾರ್ಮಿಕರನ್ನು ಬೈಯುವ ಮತ್ತು ಅವರ ಸಂಬಳವನ್ನು ಕಡಿತಗೊಳಿಸುವ ಬದಲು ಅವರು ಅವರಿಗೆ ಹೆಚ್ಚಿನ ಸಮಯವನ್ನು ನೀಡಿದರು. ಅವರು ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಒದಗಿಸಲು ನಿರ್ಧರಿಸಿದರು ಮತ್ತು ಅವರ ಕಾರ್ಖಾನೆಗಳ ಎಲ್ಲಾ ಕಾರ್ಮಿಕರಿಗೆ ನಿವೃತ್ತಿಯ ನಂತರ ಪಿಂಚಣಿ ಸಿಗುವ ಯೋಜನೆಯನ್ನು ಪರಿಚಯಿಸಿದರು. ಅವರ ವೈದ್ಯಕೀಯ ವಿಮೆಯನ್ನು ಸಹ ಮಾಡಲಾಯಿತು ಮತ್ತು ಅವರ ಮನರಂಜನೆಗಾಗಿ ಕುಟುಂಬ ದಿನಗಳನ್ನು ಮತ್ತು ಕ್ರೀಡಾ ದಿನಗಳನ್ನು ಸಹ ಏರ್ಪಡಿಸಲಾಯಿತು. ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಕಾರ್ಮಿಕರಿಗೆ ಎಲ್ಲರ ಮುಂದೆ ಬಹುಮಾನಗಳನ್ನು ಸಹ ನೀಡಲಾಗುತ್ತಿತ್ತು. ಅಂದರೆ ಇಂದಿನ ಯುಗದಲ್ಲಿ ಇದೆಲ್ಲವೂ ಅರ್ಥವಾಗುವಂತಹದ್ದೇ, ಆದರೆ ಆ ಕಾಲದಲ್ಲಿ ಇದನ್ನು ಮಾಡುವುದು ಕನಸಿಗಿಂತ ಕಡಿಮೆಯಲ್ಲ. ಮತ್ತು ಆಸಕ್ತಿದಾಯಕ ವಿಷಯವೆಂದರೆ ಅವರ ಯೋಜನೆಯು ಸಹ ಕೆಲಸ ಮಾಡಿತು. ಕಾರ್ಮಿಕರು ಮೌಲ್ಯಯುತವೆಂದು ಭಾವಿಸಲು ಪ್ರಾರಂಭಿಸಿದರು. ಅವರು ಕಂಪನಿಯನ್ನು ತಮ್ಮದೇ ಕಂಪನಿ ಎಂದು ಪರಿಗಣಿಸಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಭಾರತವನ್ನು ಬಲಪಡಿಸಲು ಎಲ್ಲವನ್ನೂ ಭಾರತದಲ್ಲಿ ತಯಾರಿಸುವುದು ಬಹಳ ಮುಖ್ಯ ಎಂದು ಜಮ್ಶೇದ್ ಜಿ ನಂಬಿದ್ದರು ಮತ್ತು ಈ ಧ್ಯೇಯದೊಂದಿಗೆ ಅವರು ಪ್ರಯತ್ನಿಸುತ್ತಲೇ ಇದ್ದರು. ಅವರು ಹೆಚ್ಚಿನ ಕಂಪನಿಗಳನ್ನು ಸ್ಥಾಪಿಸಲು ಪ್ರಾರಂಭಿಸಿದರು. ಆ ಸಮಯದಲ್ಲಿ ರೇಷ್ಮೆಯನ್ನು ಅತ್ಯಂತ ಪ್ರೀಮಿಯಂ ಬಟ್ಟೆ ಎಂದು ಪರಿಗಣಿಸಲಾಗಿತ್ತು ಮತ್ತು ಅತ್ಯುತ್ತಮ ಎ ವರ್ಗದ ರೇಷ್ಮೆಯನ್ನು ಫ್ರಾನ್ಸ್ನಿಂದ ಆಮದು ಮಾಡಿಕೊಳ್ಳಲಾಯಿತು. ಫ್ರೆಂಚ್ ರೇಷ್ಮೆ ಹುಳುಗಳು ಇಡೀ ಜಗತ್ತಿನಲ್ಲಿ ಅತ್ಯುತ್ತಮ ರೇಷ್ಮೆಯನ್ನು ಉತ್ಪಾದಿಸುತ್ತವೆ ಎಂದು ತಿಳಿದುಬಂದಿದೆ. ಜಮ್ಶೇದ್ ಜಿ ಫ್ರಾನ್ಸ್ಗೆ ಹೋಗಿ ಅಲ್ಲಿಂದ ಫ್ರೆಂಚ್ ರೇಷ್ಮೆ ಹುಳುವಿನ ತಳಿಯನ್ನು ಭಾರತಕ್ಕೆ ತಂದರು. ಆದರೆ ಸಮಸ್ಯೆ ಎಂದರೆ ಈ ರೇಷ್ಮೆ ಹುಳುಗಳು ಯುರೋಪಿನ ಹವಾಮಾನದಲ್ಲಿ ಮಾತ್ರ ಉತ್ತಮ ಉತ್ಪಾದನೆಯನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿದ್ದವು. ಇದು ಭಾರತದಲ್ಲಿ ಬದುಕುವುದು ತುಂಬಾ ಕಷ್ಟಕರವಾಗಿತ್ತು. ಆದ್ದರಿಂದ ಅವರು ಬೆಂಗಳೂರಿನಲ್ಲಿ ರೇಷ್ಮೆ ಸಂಸ್ಥೆಯನ್ನು ಸ್ಥಾಪಿಸಿದರು. ಅಲ್ಲಿ ಹವಾಮಾನವು ಈ ವಿಶೇಷ ರೇಷ್ಮೆ ಹುಳುವಿಗೆ ಸಾಕಷ್ಟು ಉತ್ತಮವಾಗಿತ್ತು, ಆದರೆ ಪರಿಪೂರ್ಣವಾಗಿರಲಿಲ್ಲ. ಆರಂಭದಲ್ಲಿ ಫ್ರೆಂಚ್ ರೇಷ್ಮೆ ಹುಳು ಹೆಚ್ಚಾಗಿ ರೋಗಗಳಿಗೆ ತುತ್ತಾಗುತ್ತಿದ್ದರಿಂದ ಅವರು ಬಹಳಷ್ಟು ತೊಂದರೆಗಳನ್ನು ಎದುರಿಸಬೇಕಾಯಿತು. ಈ ಸಮಸ್ಯೆಗಳನ್ನು ಸರಿಪಡಿಸಲು ನಿಯಂತ್ರಿತ ಪರಿಸರದಲ್ಲಿ ರೇಷ್ಮೆ ಹುಳುಗಳನ್ನು ಸಾಕಣೆ ಮಾಡುವ ಪರಿಕಲ್ಪನೆಯನ್ನು ಮೊದಲು ಜಮ್ಶೆಡ್ ಟಾಟಾ ಪರಿಚಯಿಸಿದರು. ಅದೃಷ್ಟವಶಾತ್ ಈ ಪ್ರಯೋಗವು ಕೆಲಸ ಮಾಡಿತು ಮತ್ತು ಹೀಗಾಗಿ ಜಮ್ಶೆಡ್ ಭಾರತವನ್ನು ಟಾಟಾ ಸಿಲ್ಕ್ ರೂಪದಲ್ಲಿ ಅತ್ಯುತ್ತಮ ರೇಷ್ಮೆಯನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದುವಂತೆ ಮಾಡಿದರು.
ಇಂದು ಭಾರತವು ವಿಶ್ವದ ಅತಿದೊಡ್ಡ ರೇಷ್ಮೆ ಉತ್ಪಾದಕರಲ್ಲಿ ಒಂದಾಗಿದೆ ಮತ್ತು ಆ ಮೊದಲ ಪ್ರಯೋಗಗಳು, ನಾವೀನ್ಯತೆಗಳು ಮತ್ತು ಸಂಶೋಧನೆಗಳಿಂದಾಗಿ ಇದೆಲ್ಲವೂ ಸಾಧ್ಯವಾಗಿದೆ. ಆ ಸಮಯದಲ್ಲಿ ಭಾರತವನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಆಳುತ್ತಿದ್ದವು. ಜಮ್ಶೇದ್ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಗುರಿಯಾಗಿಸಿಕೊಂಡು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪಾಂಡಿಚೇರಿಯಲ್ಲಿ ಒಂದು ಕಂಪನಿಯನ್ನು ರಚಿಸಿದರು. ಇದರ ಏಕೈಕ ಉದ್ದೇಶ ಫ್ರೆಂಚ್ ವಸಾಹತು ಪ್ರದೇಶಕ್ಕೆ ಭಾರತೀಯ ಜವಳಿಗಳನ್ನು ಪರಿಚಯಿಸುವುದಾಗಿತ್ತು. ಆದರೆ ಹತ್ತಿ ಹೊರತುಪಡಿಸಿ ಇತರ ಜವಳಿಗಳಿಗೆ ಕಡಿಮೆ ಬೇಡಿಕೆಯ ಕಾರಣ ಈ ಕಲ್ಪನೆ ಯಶಸ್ವಿಯಾಗಲಿಲ್ಲ. ಅವರು ತಮ್ಮ ಜಾಲವನ್ನು ಇನ್ನಷ್ಟು ವಿಸ್ತರಿಸಲು ಬಯಸಿದ್ದರು. ಭಾರತದಲ್ಲಿ ಬಳಸುವ ಎಲ್ಲಾ ವಸ್ತುಗಳನ್ನು ಭಾರತದಲ್ಲಿ ತಯಾರಿಸಬೇಕೆಂದು ಅವರು ಬಯಸಿದ್ದರು. ಅವರಿಗೆ ಒಟ್ಟು ನಾಲ್ಕು ಕನಸುಗಳಿದ್ದವು: ಕಬ್ಬಿಣ ಉಕ್ಕಿನ ಉತ್ಪಾದನೆ, ಹೋಟೆಲ್ ಮತ್ತು ಶಿಕ್ಷಣ ಮತ್ತು ಜಲವಿದ್ಯುತ್ ಸ್ಥಾವರ. ಆದರೆ ಹೋಟೆಲ್ ಅವರು ನನಸಾಗಲು ಸಾಧ್ಯವಾದ ಏಕೈಕ ಕನಸಾಗಿತ್ತು ಮತ್ತು ಇದು ಸಾವಿರದ ಒಂಬೈನೂರ ಮೂರರಲ್ಲಿ ತೆರೆಯಲಾದ ತಾಜ್ ಮಹಲ್ ಹೋಟೆಲ್. ತಾಜ್ ಮಹಲ್ ಹೋಟೆಲ್ ಅನ್ನು ಮೊದಲ ಬಾರಿಗೆ ತೆರೆದಾಗ ಅದು ಭಾರತದಲ್ಲಿ ವಿದ್ಯುತ್ ಸಂಪರ್ಕವನ್ನು ಹೊಂದಿದ್ದ ಮೊದಲ ಹೋಟೆಲ್ ಆಗಿತ್ತು. ಇದರ ಹೊರತಾಗಿ ಅಮೆರಿಕನ್ ಫ್ಯಾನ್ಗಳು, ಜರ್ಮನ್ ಲಿಫ್ಟ್ಗಳು ಮತ್ತು ಟರ್ಕಿಶ್ ಸ್ನಾನಗೃಹಗಳನ್ನು ಸಹ ಅದರಲ್ಲಿ ಸ್ಥಾಪಿಸಲಾಗಿತ್ತು. ಆರಂಭದಲ್ಲಿ ತಾಜ್ ಮಹಲ್ ಹೋಟೆಲ್ನ ಕೊಠಡಿಗಳ ಬಾಡಿಗೆ ಕೇವಲ ಹದಿಮೂರು ರೂಪಾಯಿ ಆಗಿತ್ತು. ಅದರಲ್ಲಿ ಅಟ್ಯಾಚ್ ಬಾತ್ರೂಮ್ಗಳು ಸಹ ಸೇರಿವೆ. ತಾಜ್ ಮಹಲ್ ಹೋಟೆಲ್ ತೆರೆಯುವ ಹಿಂದಿನ ಕಾರಣದ ಬಗ್ಗೆ ಅನೇಕ ಪ್ರಸಿದ್ಧ ಕತೆಗಳಿವೆ. ಒಮ್ಮೆ ಜಮ್ಶೆಡ್ ಜಿ ಅವರಿಗೆ ಬಾಂಬೆಯ ಪ್ರಸಿದ್ಧ ವ್ಯಾಟ್ಸನ್ಸ್ ಹೋಟೆಲ್ಗೆ ಹೋಗಲು ಅನುಮತಿ ಸಿಗಲಿಲ್ಲ ಎಂದು ಹೇಳಲಾಗುತ್ತದೆ. ಇದನ್ನು ಇಂದು ಎಸ್ಪ್ಲನೇಡ್ ಮ್ಯಾನ್ಷನ್ಸ್ ಎಂದು ಕರೆಯುತ್ತಾರೆ, ಏಕೆಂದರೆ ಇದನ್ನು ಬ್ರಿಟಿಷರಿಗಾಗಿ ಮಾತ್ರ ನಿರ್ಮಿಸಲಾಗಿದೆ. ಈ ಕಾರಣಕ್ಕಾಗಿ ಅವರು ತಾಜ್ ಮಹಲ್ ಹೋಟೆಲ್ ಅನ್ನು ನಿರ್ಮಿಸಲು ನಿರ್ಧರಿಸಿದರು. ಆದರೆ ಚಾರ್ಲ್ಸ್ ಅಲೆನ್ ಎಂಬ ಬರಹಗಾರ ಈ ಕಥೆಯನ್ನು ಸುಳ್ಳು ಎಂದು ಘೋಷಿಸಿದರು ಮತ್ತು ಜಮ್ಶೆಡ್ ಜಿ ಅವರಿಗೆ ಅಂತಹ ಸಣ್ಣ ವಿಷಯವನ್ನು ಹೃದಯಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಬದಲಿಗೆ ಅವರು ತಮ್ಮ ನಗರ ಬಾಂಬೆಯನ್ನು ತುಂಬಾ ಪ್ರೀತಿಸುತ್ತಿದ್ದರು ಎಂದು ಬರೆದಿದ್ದಾರೆ. ಅವರು ತಾಜ್ ಮಹಲ್ ಹೋಟೆಲ್ ಅನ್ನು ಊರಿಗೆ ಉಡುಗೊರೆಯನ್ನು ನೀಡಲು ಬಯಸಿದ್ದರು. ಪ್ರತಿಯೊಂದು ಕೋಣೆಯಿಂದಲೂ ಸಮುದ್ರದ ನೋಟವನ್ನು ಕಾಣುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಹೋಟೆಲ್ ಸಮುದ್ರದ ಮೇಲೆ ತೇಲುತ್ತಿರುವಂತೆ ಭಾಸವಾಗುತ್ತದೆ. ಆ ಅವಧಿಯಲ್ಲಿ ಬ್ರಿಟಿಷರು ಭಾರತದಲ್ಲಿ ಇಡೀ ಬ್ರಿಟಿಷ್ ರೈಲ್ವೆ ಜಾಲವನ್ನು ವೇಗವಾಗಿ ನಿರ್ಮಿಸುತ್ತಿದ್ದರು. ಇದಕ್ಕಾಗಿ ಸಾವಿರಾರು ಟನ್ ಕಬ್ಬಿಣವನ್ನು ಬ್ರಿಟನ್ನಿಂದ ಆಮದು ಮಾಡಿಕೊಳ್ಳಲಾಯಿತು. ಜಮ್ಶೆಡ್ ಜಿ ಅವರಿಗೆ ಭಾರತದಲ್ಲಿಯೇ ಉಕ್ಕನ್ನು ತಯಾರಿಸುವ ಕನಸು ಇತ್ತು. ಇದರಿಂದಾಗಿ ಅವರು ಇಡೀ ಭಾರತದಲ್ಲಿ ಉಕ್ಕನ್ನು ತಯಾರಿಸಲು ಕಬ್ಬಿಣದ ನಿಕ್ಷೇಪಗಳನ್ನು ಹುಡುಕಲು ಪ್ರಾರಂಭಿಸಿದರು. ಈ ಹುಡುಕಾಟವು ಹದಿನೇಳು ವರ್ಷಗಳ ಕಾಲ ಮುಂದುವರೆಯಿತು ಮತ್ತು ಅಂತಿಮವಾಗಿ ಬಂಗಾಳದಲ್ಲಿ ಕಬ್ಬಿಣದ ನಿಕ್ಷೇಪಗಳು ಕಂಡುಬಂದವು. ಉಕ್ಕಿನ ಸ್ಥಾವರವನ್ನು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಉದ್ಘಾಟಿಸಲಾಯಿತು. ಆದರೆ ದುರದೃಷ್ಟವಶಾತ್ ಜಮ್ಶೆಡ್ ಜಿ ಅವರಿಗೆ ಉಕ್ಕು ತಯಾರಿಸುವುದನ್ನು ನೋಡಲು ಅವಕಾಶ ಸಿಗಲಿಲ್ಲ. ಜಮ್ಶೆಡ್ ಜಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನಿಧನರಾದರು ಮತ್ತು ನಂತರ ಅವರ ಮಗ ದೋರಾಬ್ಜಿ ಟಾಟಾ ತಮ್ಮ ಅಪೂರ್ಣ ಕಾರ್ಯಾಚರಣೆಯನ್ನು ಮುಂದುವರಿಸಲು ಕ್ಷೇತ್ರಕ್ಕೆ ಬರಬೇಕಾಯಿತು. ಈ ಕಾರ್ಯಾಚರಣೆಯನ್ನು ಮುಂದಕ್ಕೆ ತೆಗೆದುಕೊಂಡು ಕಬ್ಬಿಣ ಮತ್ತು ಉಕ್ಕಿನ ಕಂಪನಿಯನ್ನು ಸಾವಿರದ ಒಂಬೈನೂರ ಏಳರಲ್ಲಿ ಸ್ಥಾಪಿಸಲಾಯಿತು. ಇದನ್ನು ಇಂದು ಟಾಟಾ ಸ್ಟೀಲ್ ಎಂದು ಕರೆಯಲಾಗುತ್ತದೆ. ಇದು ಏಷ್ಯಾದ ಅತಿದೊಡ್ಡ ಉಕ್ಕಿನ ಕಂಪನಿಯಾಗಿದೆ. ಇದು ಮೊದಲ ಉಕ್ಕಿನ ಸ್ಥಾವರವಾಗಿತ್ತು ಮತ್ತು ಮೊದಲ ಮಹಾಯುದ್ಧದ ಸಮಯದಲ್ಲಿ ಬ್ರಿಟಿಷರು ಈ ಸ್ಥಾವರದ ಮೂಲಕ ತಮ್ಮ ಉಕ್ಕಿನ ಬೇಡಿಕೆಯನ್ನು ಪೂರೈಸಿದರು. ದೊರಾಬ್ಜಿ ಟಾಟಾ ಅವರ ನೇತೃತ್ವದಲ್ಲಿ ಟಾಟಾ ಗ್ರೂಪ್ ವೇಗವಾಗಿ ಬೆಳೆಯಲು ಪ್ರಾರಂಭಿಸಿತು. ಸಾವಿರದ ಒಂಬೈನೂರ ಹತ್ತರಲ್ಲಿ ಭಾರತದ ಮೊದಲ ಜಲವಿದ್ಯುತ್ ಕಂಪನಿಯನ್ನು ಟಾಟಾ ಪವರ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಲಾಯಿತು. ಅಲ್ಲಿ ನೈಸರ್ಗಿಕ ಜಲಪಾತಗಳು ಮತ್ತು ಕೃತಕ ಸರೋವರಗಳ ಸಹಾಯದಿಂದ ವಿದ್ಯುತ್ ಉತ್ಪಾದಿಸಲು ಪ್ರಾರಂಭಿಸಲಾಯಿತು ಮತ್ತು ಈ ವಿದ್ಯುತ್ ಸ್ಥಾವರದಿಂದ ಅನೇಕ ದೊಡ್ಡ ಕೈಗಾರಿಕೆಗಳಿಗೆ ವಿದ್ಯುತ್ ಸರಬರಾಜು ಮಾಡಲಾಯಿತು. ಆ ಸಮಯದಲ್ಲಿ ಪ್ರಪಂಚದಾದ್ಯಂತ ವಿಜ್ಞಾನವು ಪ್ರಗತಿ ಹೊಂದುತ್ತಿತ್ತು ಮತ್ತು ಟಾಟಾ ಗ್ರೂಪ್ ಭಾರತವನ್ನು ಯಾವುದೇ ರೀತಿಯಲ್ಲಿ ಹಿಂದುಳಿದಿರುವುದನ್ನು ನೋಡಲು ಬಯಸಲಿಲ್ಲ. ಅದಕ್ಕಾಗಿಯೇ ಅವರು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಅಡಿಪಾಯವನ್ನು ಹಾಕಿದರು.
ಇದರಿಂದಾಗಿ ಜಗತ್ತು ವಿಜ್ಞಾನ ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಸ್ಪರ್ಧಿಸಬಹುದು ಮತ್ತು ಈ ಸಂಸ್ಥೆ ಭಾರತಕ್ಕೆ ತನ್ನದೇ ಆದದ್ದನ್ನು ನೀಡಿತು. ಅವರು ಮೊದಲ ಕಂಪ್ಯೂಟರ್ ಮತ್ತು ಮೊದಲ ವಿಮಾನವನ್ನು ತಯಾರಿಸುವಲ್ಲಿಯೂ ಸಹ ಸಾಕಷ್ಟು ಸಹಾಯ ಮಾಡಿದರು. ಟಾಟಾ ಗ್ರೂಪ್ ಸ್ವಂತವಾಗಿ ಪ್ರಗತಿ ಸಾಧಿಸುತ್ತಿತ್ತು ಮಾತ್ರವಲ್ಲದೆ ಜಗತ್ತಿನ ಯಾವುದೇ ಕಂಪನಿಯು ಅಳವಡಿಸಿಕೊಳ್ಳದ ಸೌಲಭ್ಯಗಳನ್ನು ಕಾರ್ಮಿಕರಿಗಾಗಿ ತರುತ್ತಿತ್ತು. ಕಾರ್ಮಿಕರ ಶಿಫ್ಟ್ ಅನ್ನು ಎಂಟು ಗಂಟೆಗಳಿಗಷ್ಟೇ ಸೀಮಿತಗೊಳಿಸಲಾಗಿತ್ತು. ಇದರಿಂದ ಅವರು ಬೇಗನೆ ಕೆಲಸ ಮುಗಿಸಿ ಮನೆಗೆ ಹಿಂದಿರುಗಿ ತಮ್ಮ ಕುಟುಂಬಗಳೊಂದಿಗೆ ಸಮಯ ಕಳೆಯಬಹುದು. ಮತ್ತು ನೂರು ವರ್ಷಗಳ ಹಿಂದೆ ಪರಿಚಯಿಸಲಾದ ಟಾಟಾದ ಈ ನೀತಿ ಇಂದು ಪ್ರಪಂಚದಾದ್ಯಂತ ಕಾರ್ಯನಿರ್ವಹಿಸುತ್ತಿದೆ. ಇಲ್ಲಿ ದೋರಾಬ್ಜಿ ಟಾಟಾ ಅವರ ಜೀವನವು ಪೂರ್ಣ ವಿರಾಮ ತೆಗೆದುಕೊಂಡಿತು. ಅವರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಿಧನರಾದರು. ಆದರೆ ಈ ಇಪ್ಪತ್ತೆಂಟು ವರ್ಷಗಳಲ್ಲಿ ಅವರು ಟಾಟಾ ಗ್ರೂಪಿಗೆ ಉಕ್ಕು, ವಿದ್ಯುತ್, ವಿಜ್ಞಾನ ಮತ್ತು ಇತರ ಹಲವು ವಿಷಯಗಳಿಂದ ಆಶೀರ್ವದಿಸಿದ್ದರು. ದೋರಾಬ್ಜಿ ಅವರ ನಂತರ ಟಾಟಾ ಗ್ರೂಪ್ನ ಜವಾಬ್ದಾರಿಗಳು ಅವರ ಕುಟುಂಬ ಸದಸ್ಯರಾದ ಜೆ ಆರ್ ಡಿ ಟಾಟಾ ಅವರ ಕೈಯಲ್ಲಿ ಬಂದವು. ಜೆ ಆರ್ ಡಿ ಟಾಟಾ ಅವರು ವಾಯುಯಾನದಲ್ಲಿ ಅನುಭವ ಹೊಂದಿದ್ದರು. ಅದಕ್ಕಾಗಿಯೇ ಅವರು ನಿಯಂತ್ರಣವನ್ನು ತೆಗೆದುಕೊಂಡ ತಕ್ಷಣ ಭಾರತಕ್ಕೆ ತನ್ನದೇ ಆದ ವಿಮಾನಯಾನ ಸಂಸ್ಥೆಯನ್ನು ನೀಡುವುದಾಗಿ ನಿರ್ಧರಿಸಿದರು. ಜೆ ಆರ್ ಡಿ ಅವರು ಟಾಟಾ ಏರ್ಲೈನ್ಸ್ನ ಅಡಿಪಾಯವನ್ನು ಹಾಕಿದರು. ಇದು ಒಂದು ಕ್ರಾಂತಿಗಿಂತ ಕಡಿಮೆಯಿಲ್ಲ. ಭಾರತವು ತನ್ನದೇ ಆದ ವಿಮಾನಯಾನ ಸಂಸ್ಥೆಯನ್ನು ಹೊಂದಿತ್ತು. ಅದರ ಮೊದಲ ವಿಮಾನವನ್ನು ಜೆ ಆರ್ ಡಿ ಟಾಟಾ ಸ್ವತಃ ಪೈಲಟ್ ಆಗಿ ಹಾರಿಸಿದರು. ಭಾರತದ ಮೊದಲ ವಾಣಿಜ್ಯ ಪೈಲಟ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯದ ನಂತರ ಭಾರತ ಸರ್ಕಾರವು ಟಾಟಾ ಏರ್ಲೈನ್ಸ್ ಸೇರಿದಂತೆ ಭಾರತದಲ್ಲಿನ ಅನೇಕ ಕೈಗಾರಿಕೆಗಳ ಮೇಲೆ ಹಿಡಿತ ಸಾಧಿಸಿತು ಮತ್ತು ಅದರ ಹೆಸರನ್ನು ಏರ್ ಇಂಡಿಯಾ ಎಂದು ಬದಲಾಯಿಸಲಾಯಿತು.
ಈಗ ರಾಸಾಯನಿಕ ಉದ್ಯಮದ ಸರದಿ ಬಂದಾಗ ಭಾರತದಲ್ಲಿ ರಾಸಾಯನಿಕ ಕೈಗಾರಿಕೆಗಳು ಅಸ್ತಿತ್ವದಲ್ಲಿವೆ. ಆದರೆ ಅವರು ತಮ್ಮ ಕೆಲಸವನ್ನು ಪೂರ್ಣಗೊಳಿಸಲು ಇತರ ದೇಶಗಳಿಂದ ಹೆಚ್ಚಿನ ಪ್ರಮುಖ ರಾಸಾಯನಿಕಗಳನ್ನು ಆಮದು ಮಾಡಿಕೊಳ್ಳಬೇಕು ಎಂದು ಜೆಆರ್ಡಿ ಟಾಟಾ ಅರಿತುಕೊಂಡರು. ಉದಾಹರಣೆಗೆ, ಗಾಜು, ಸೋಪು ಮತ್ತು ಸರ್ಫ್ನಂತಹ ಉತ್ಪನ್ನಗಳನ್ನು ತಯಾರಿಸಲು ಕಾಸ್ಟಿಕ್ ಸೋಡಾ ಮತ್ತು ಸೋಡಾ ಬೂದಿ ಅಗತ್ಯವಿತ್ತು. ಆದರೆ ಈ ರಾಸಾಯನಿಕಗಳನ್ನು ಭಾರತದಲ್ಲಿ ಉತ್ಪಾದಿಸಲಾಗುತ್ತಿರಲಿಲ್ಲ. ಅವುಗಳನ್ನು ಇತರ ದೇಶಗಳಿಂದ ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಈ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಟಾಟಾ ಕೆಮಿಕಲ್ಸ್ ಎಂಬ ಕಂಪನಿಯನ್ನು ತೆರೆಯಲಾಯಿತು. ಇದು ಭಾರತಕ್ಕೆ ಎಲ್ಲಾ ರಾಸಾಯನಿಕಗಳನ್ನು ಉತ್ಪಾದಿಸುತ್ತಿತ್ತು. ಈ ಕಂಪನಿಯು ಭಾರತವನ್ನು ರಸಗೊಬ್ಬರ ಮತ್ತು ಇತರ ಕ್ಷೇತ್ರಗಳಲ್ಲಿ ಬೆಳೆಯಲು ಸಹಾಯ ಮಾಡಿತು. ಅದರ ನಂತರ ಮತ್ತೊಮ್ಮೆ ಜೆಆರ್ಡಿ ಟಾಟಾ ಸಾರಿಗೆಯತ್ತ ತಿರುಗಿ ಟ್ರಕ್ಗಳು ಮತ್ತು ಎಂಜಿನ್ಗಳನ್ನು ತಯಾರಿಸುವ ಕಂಪನಿಯನ್ನು ಪ್ರಾರಂಭಿಸಿದರು. ಇದನ್ನು ನಾವು ಇಂದು ಟಾಟಾ ಮೋಟಾರ್ಸ್ ಎಂದು ತಿಳಿದಿದ್ದೇವೆ. ಟಾಟಾ ಮೋಟಾರ್ಸ್ ಕಾರುಗಳು, ಟ್ರಕ್ಗಳು ಮತ್ತು ಇತರ ವಾಹನಗಳ ಹಲವು ಮಾದರಿಗಳನ್ನು ತಯಾರಿಸುತ್ತದೆ. ಟಾಟಾ ಇನ್ನು ಭಾರತೀಯ ಮೋಟಾರ್ ಉದ್ಯಮದಲ್ಲಿ ದೊಡ್ಡ ಹೆಸರಾಗಿದೆ ಮತ್ತು ವಾಹನಗಳನ್ನು ಇಲ್ಲಿಂದ ದಕ್ಷಿಣ ಆಫ್ರಿಕಾಕ್ಕೆ ಕಳುಹಿಸಲಾಗುತ್ತದೆ. ಅದರ ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತದಲ್ಲಿ ಕಂಪ್ಯೂಟರ್ಗಳು ಮತ್ತು ತಂತ್ರಜ್ಞಾನಗಳನ್ನು ಪರಿಚಯಿಸಿದಾಗ ಟಾಟಾ ಮೋಟಾರ್ಸ್ ಟ್ರಕ್ಗಳು ಮತ್ತು ಎಂಜಿನ್ಗಳನ್ನು ತಯಾರಿಸುವ ಕಂಪನಿಯನ್ನು ಪ್ರಾರಂಭಿಸಿತು. ಜಗತ್ತು ಅದರ ಕಡೆಗೆ ಚಲಿಸಲು ಪ್ರಾರಂಭಿಸಿದಾಗ ಟಾಟಾ ಗ್ರೂಪ್ ಕೂಡ ಹಿಂದೆ ಬೀಳಲಿಲ್ಲ. ಅವರು ಭಾರತದ ಮೊದಲ ಸಾಫ್ಟ್ವೇರ್ ಮತ್ತು IT company TCS ಅಂದರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಅನ್ನು ಸ್ಥಾಪಿಸಿದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜೆಆರ್ಡಿ ಟಾಟಾ ಅವರು ಭಾರತದಲ್ಲಿ ಜನರು ಚಹಾವನ್ನು ತುಂಬಾ ಪ್ರೀತಿಯಿಂದ ಕುಡಿಯುತ್ತಾರೆ ಎಂದು ಅರಿತುಕೊಂಡರು. ಅದಕ್ಕಾಗಿಯೇ ಟಾಟಾ ಗ್ರೂಪ್ ಕೂಡ ಚಹಾದ ಬೇಡಿಕೆಯನ್ನು ಪೂರೈಸಲು ಕ್ರಮಗಳನ್ನು ತೆಗೆದುಕೊಂಡಿತು.
ಅವರು ಟಾಟಾ ಟೀ ಎಂಬ ಹೆಸರಿನ ಕಂಪನಿಯನ್ನು ಪ್ರಾರಂಭಿಸಿದರು ಮತ್ತು ಆ ಕಂಪನಿಯು ಇಲ್ಲಿಯವರೆಗೆ ವಿಶ್ವದ ಚಹಾ ಉತ್ಪಾದನಾ ಕಂಪನಿಗಳಲ್ಲಿ ದೊಡ್ಡ ಹೆಸರಾಗಿದೆ. ಇದರೊಂದಿಗೆ ಜೆಆರ್ಡಿ ಟಾಟಾ ಈಗ ವಯಸ್ಸಾಗಿದ್ದಾರೆ. ಅದಕ್ಕಾಗಿಯೇ ಅವರು ತಮ್ಮ ಜೀವಿತಾವಧಿಯಲ್ಲಿ ಅಮೆರಿಕದಿಂದ ಭಾರತಕ್ಕೆ ತಮ್ಮ ಕುಟುಂಬ ಸದಸ್ಯರಲ್ಲಿ ಒಬ್ಬರನ್ನು ವ್ಯವಹಾರದ ಆಜ್ಞೆಯನ್ನು ತೆಗೆದುಕೊಳ್ಳಲು ಕರೆದರು. ಈ ಕುಟುಂಬದ ಸದಸ್ಯರು ಬೇರೆ ಯಾರೂ ಅಲ್ಲ, ರತನ್ ಟಾಟಾ ಸರ್. ಆರಂಭದಲ್ಲಿ ರತನ್ ಟಾಟಾ ಅವರಿಗೆ ಟಾಟಾ ಸ್ಟೀಲ್ನಲ್ಲಿ ಮಾತ್ರ ಜವಾಬ್ದಾರಿಗಳನ್ನು ನೀಡಲಾಯಿತು ಮತ್ತು ಅವರು ಟಾಟಾ ಸ್ಟೀಲನ್ನು ನಷ್ಟದಿಂದ ಹೊರತೆಗೆದು ಅದನ್ನು ಲಾಭದಾಯಕವಾಗಿಸಿದರು. ಜೆಆರ್ಡಿ ಟಾಟಾ ಇದರಿಂದ ತುಂಬಾ ಪ್ರಭಾವಿತರಾದರು ಮತ್ತು ಅದಕ್ಕಾಗಿಯೇ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರತನ್ ಟಾಟಾ ಅವರನ್ನು ಟಾಟಾ ಗ್ರೂಪಿನ ಅಧ್ಯಕ್ಷರನ್ನಾಗಿ ಮಾಡಿದರು. ರತನ್ ಟಾಟಾ ಆಧುನಿಕ ಯುಗದ ವ್ಯಕ್ತಿ. ಅದಕ್ಕಾಗಿಯೇ ಅವರು ಎಲ್ಲದರಲ್ಲೂ ತಂತ್ರಜ್ಞಾನವನ್ನು ಬಳಸಲು ಬಯಸಿದ್ದರು. ಅವರು ಅಧ್ಯಕ್ಷರಾದ ತಕ್ಷಣ ಟಾಟಾ ಮೋಟಾರ್ಸ್ ಕಾರುಗಳು ಮತ್ತು ಟ್ರಕ್ಗಳನ್ನು ತಯಾರಿಸುತ್ತಿದೆ. ಆದರೆ ಇಂದಿಗೂ ಅಂತಹ ಯಾವುದೇ ಕಂಪನಿಗಳಿಲ್ಲ. ಇದು ಭಾರತದಲ್ಲಿ ಸಂಪೂರ್ಣ ಉತ್ಪಾದನೆ ನಡೆಯುವ ವಾಹನವಲ್ಲ, ಅಂದರೆ ಕೆಲವು ಭಾಗಗಳನ್ನು ಹೊರಗಿನಿಂದ ಆಮದು ಮಾಡಿಕೊಳ್ಳಬೇಕಾಗಿತ್ತು. ಅದಕ್ಕಾಗಿಯೇ ಟಾಟಾ ಮೋಟಾರ್ಸ್ ಹೊಸ ಕಾರು ಉತ್ಪಾದನಾ ಘಟಕವನ್ನು ಸ್ಥಾಪಿಸಿತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತದ ಮೊದಲ ಕಾರು ಇಂಡಿಕಾವನ್ನು ಬಿಡುಗಡೆ ಮಾಡಲಾಯಿತು. ಮೊದಲು ಮೂಲಭೂತ ಡೇಟಾ ಎಂಟ್ರಿ ಮತ್ತು ನಿರ್ವಹಣಾ ಕೆಲಸಗಳನ್ನು ಮಾತ್ರ ಮಾಡುತ್ತಿದ್ದ ಟಿಸಿಎಸ್ ಅನ್ನು ನಂತರ ಸಾಫ್ಟ್ವೇರ್ ಅಭಿವೃದ್ಧಿಗೆ ಸ್ಥಳಾಂತರಿಸಲಾಯಿತು ಮತ್ತು ಅದನ್ನು ವಿಶ್ವದ ಪ್ರಮುಖ ಸಾಫ್ಟ್ವೇರ್ ಕಂಪನಿಗಳ ಪಟ್ಟಿಯಲ್ಲಿ ಸೇರಿಸಲಾಯಿತು. ರತನ್ ಟಾಟಾ ಅವರ ಅಡಿಯಲ್ಲಿ ಟಾಟಾ ಗ್ರೂಪ್ ವಿಶ್ವದ ಪ್ರಸಿದ್ಧ ಬ್ರಾಂಡ್ಗಳನ್ನು ಖರೀದಿಸಲು ಪ್ರಾರಂಭಿಸಿತು. ಆ ಕಾಲದ ಪ್ರಸಿದ್ಧ ಚಹಾ ಕಂಪನಿಯಾದ ಟೆಟ್ಲಿ ಟೀಯನ್ನು ಟಾಟಾ ಸ್ವಾಧೀನಪಡಿಸಿಕೊಂಡಿತು, ಟಾಟಾ ಸ್ಟೀಲ್ ಕೋರಸ್ ಗ್ರೂಪ್ ಅನ್ನು ಸ್ವಾಧೀನಪಡಿಸಿಕೊಂಡಿತು ಮತ್ತು ಟಾಟಾ ಮೋಟಾರ್ಸ್ ಜಾಗ್ವಾರ್ ಅನ್ನು ಸ್ವಾಧೀನಪಡಿಸಿಕೊಂಡಿತು. ಟಾಟಾ ಗ್ರೂಪ್ ಇಂದಿಗೂ ವೇಗವಾಗಿ ಪ್ರಗತಿ ಸಾಧಿಸುತ್ತಿದೆ ಮತ್ತು ಭಾರತಕ್ಕಾಗಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತದ ಜನರ ಜೀವನದ ಪ್ರತಿಯೊಂದು ಹಂತದಲ್ಲೂ ತನ್ನ ಪಾತ್ರವನ್ನು ವಹಿಸುತ್ತಿದೆ. ಇದು ಒಬ್ಬ ವ್ಯಕ್ತಿಯ ಕಠಿಣ ಪರಿಶ್ರಮದ ಫಲಿತಾಂಶವಲ್ಲ, ಆದರೆ ನೂರೈವತ್ತು ವರ್ಷಗಳಿಂದ ಅನೇಕ ಜನರ ರಕ್ತ ಮತ್ತು ಬೆವರಿನ ಫಲಿತಾಂಶವಾಗಿದೆ. ನೀವು Tharka three ಸಿಕ್ಸ್ಟಿಯ ಈ ವಿಡಿಯೋವನ್ನು ಇಷ್ಟಪಟ್ಟರೆ ಲೈಕ್ ಮಾಡಲು ಮತ್ತು ಇತರರಿಗೆ ಶೇರ್ ಮಾಡಲು ಮರೆಯದಿರಿ. ಟಾಟಾದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ಅದ್ಭುತ ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗಲು ಸಬ್ಸ್ಕ್ರೈಬ್ ಮಾಡಲು ಮಿಸ್ ಮಾಡಬೇಡಿ.